ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ BLACKSTONE CREATION YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಯಾಪ
ನೀ ಇಂಥದಂತ ಅಂದ್ರ ಅಂಥದ್ ಹೇಳ್ತಾರ ಅವ್ರು, ನೀ ಕೇಳಾರ
ಊಟದ ಬಗ್ಗೆ, ಆಹಾರದ ಬಗ್ಗೆ,
ಹಾಂ,
ಏನ್ ಹೇಳ್ಬೇಕು?
ಆಹಾರದ ಬಗ್ಗೆ ಅದು
ಆರ ಬಗ್ಗೆ ಹೇಳಿ ಮತ್ತೆ ಜವಾರಿ ಸೊಕ್ಕ ನಮ್ಮದಾಗ.
ಇನ್ನು ನಿಮ್ದ.
ಹಾಂ, ನಮ್ಗೆ ನಾಷ್ಟ ಪಾಷ್ಟ ಗೊತ್ತಿದ್ದಿಲ್ಲ.
ಹ್ಮ್ ಹ್ಮ್
ನಾವು ಈಗಾರು ಮುಂಜಾನೆ ನಾಷ್ಟ ಇಲ್ಲ ಈಗ ಒಂದು.
ಮತ್ತು ಬಾರ್ಸಾಡುವಾಗ ಎಷ್ಟು ವರ್ಷ ಆತ್ ಬಾರ್ಸಾಡಕ ಕರಡಿ ಮಜಲು?
ಯಾವಾಗ? ಈಗ ಈಗ ಅದೇನ ಮೂರು ಸಾವಿರ ತನಕ ಕೊಡ್ತಾರೆ.
ಹ್ಞೂ.
ಹಾ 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 ಎಷ್ಟು ವರ್ಷದಿಂದ ಸ್ವಂತ ಬರ್ಸಾಡ?
ಅಲ್ಲ, ಬಾರ್ಸಾಡೋದು ಎಷ್ಟು ವರ್ಷ?
ಓ, ನಾನು
ಹ್ಞೂ.
ಅರವತ್ತ ಎಂಟರಾಗಿಂದ
ನಾವು ಹುಟ್ಟೇ ಇಲ್ಲ,
ಇವು ಬಾರ್ಸುದು
ನಾವು ಹುಟ್ಟೇ ಇಲ್ಲ ನಮ್ದು. ಹಾಂ, ನಮ್ದು ಏನು ಇನ್ನ ಕುಣಕ ಇಲ್ಲ ನಾವು.
ಹುಟ್ಟೇ ಇಲ್ಲ, ಹ್ಮ್
ಅಲ್ಲಿ ನಮ್ಮ ಅವ್ವ ಅಪ್ಪಗಳು ಮದುವೆ ಆಗಿದ್ದಿಲ್ಲ ಅವಾಗ.
ಆ, ಹುಟ್ಟೇ ಇಲ್ಲ ನಾವು, ಲೆಕ್ಕಕ್ಕೆ ಇಲ್ಲ.
ಹುಟ್ಟೇ ಇಲ್ಲ ನಾವು. ಹ್ಮ್ ಹ್ಮ್ ಹ್ಮ್
ನಾನು ಅರವತ್ನಾಲ್ಕಕ್ಕೆ ಎಸ್ ಎಸ್ ಎಲ್ ಸಿ ಮುಗೋದು ನಂದು.
ಹ್ಞೂ ಹ್ಞೂ.
ಅರವತ್ನಾಲ್ಕರಾಗ್ರಿ.
ಅಂದ್ರೆ ಹೈಸ್ಕೂಲ್ ನಾಲ್ಕು ವರ್ಷ ಇತ್ತು ನಮಗದು.
ಹ್ಞೂ ಹ್ಞೂ.
ಹಾ, ಹೈಸ್ಕೂಲ್ ನಾಲ್ಕು ವರ್ಷ.
ಹೌದು,
ಏಟ್ತ್ ನೈನ್ತ್ ಟೆಂತ್ ಹೈಸ್ಕೂಲ್ ಅಷ್ಟ ನಾಲ್ಕು ವರ್ಷ.
ಹೈಸ್ಕೂಲ್ ಅಷ್ಟೇ ನಾಲ್ಕು ವರ್ಷ.
ಹೆಂಗ್ ನಾಲ್ಕು ವರ್ಷ?
Lower eighth, higher eighth, ninth, tenth.
ಹಾ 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 ಹಂಗಿತ್ತನ ನಮ್ಗೆ.
ಏಳ್ತನ ಎರಡು ವರ್ಷ.
ಹ್ಮ್
ಅದು
ಏಳ್ತನ ಎರಡು ವರ್ಷ ಕಲಿಬೇಕನ?
ಏಡ್ತ ಎರಡು ವರ್ಷ ಮತ್ತೆ ಹಂಗಂಗದ.
ಅದು ಏಳ್ತಕ್ಕೆ ಅಂದ್ರೇನು ಹನ್ನೊಂದನೇತ್ತ ಒಂದು ಇತ್ತು ಅದಕ್ಕೆ.
ಓ ಹಾಂ,
ಎಲೆವಂತ ಎತ್ತಿದ್ವಿ ಅದಕ್ಕೆ. ಏಳ್ತ್ ನೈನ್ತ್ ಟೆಂತ್ ಎಲೆವಂತ.
ಓಹೋ,
ಅಂದ್ರೆ ಫಸ್ಟ್ ಇಯರ್ ಕಲ್ತಂಗ ಅದ್ರಾಗ
ಹಾಂ, ಅಯ್ಯ ಮತ್ತು ಫಸ್ಟ್ ಪಿ ಯು ಸಿಗೆ ಅದು ಎಫ್ ಐ ಇಂಟರ್.
ಅದು ಬೇರೆ. ಹ್ಮ್ ಅವಾಗ
ಓಹೋ, ಇಲ್ಲೈತ್ ನೋಡ.
ಹಾಂ ಹಾಂ,
ಹ್ಮ್
ಇದು ಇದು ನಮಗೆ ಗೊತ್ತಿದ್ದಿಲ್ಲ ನೋಡ.
ಈದೈತೆ ಗೊತ್ತೈತನ ನಿಮ್ಗೆ ಯಾರಿಗಾರ?
ಇಲ್ಲ.
ಇಲ್ಲೈತೆ ಮೇನ್ ಪ್ಲಸ್ ಪಾಯಿಂಟ್ ಇಲ್ಲದವು.
ಅದು ಅರವತ್ನ ಅದು ಅರವತ್ತಕ್ಕೆ ಇಸ್ವಿಗೆ ನನ್ನ ಮುಲ್ಕಿ ಮುಗ್ದೈತಿ.
ಹಾಂ,
ಅಂದ್ರೆ ಏಳನೇತ್ತೆ ಮನೆಗೆ.
ಏಳನೇ ತಕ ಮೂಲಿಕೆ ಅಂತಿದ್ರನ ಆಗ್ರಿ.
ಹಾಂ, ಮುಲ್ಕಿ ಮುಲ್ಕಿ ಪರೀಕ್ಷೆ ಇಲ್ಲಿಂದ ಗುಲ್ಬರ್ಗಕ್ಕೆ ಹೋಗ್ಬೇಕು ನಾವು ಸೆಂಟರ್.
ಹ್ಮ್ ಹ್ಮ್ ಹ್ಮ್
ನಿಮಗ ಓಹೋ,
ಹಾಂ
ಎಕ್ಸಾಮ್ ಸೆಂಟರ್.
ಹಾಂ, ಅಲ್ಲಿ
ಹ್ಮ್
ಗುಳೆ ಗುಡ್ಡ.
ಅವ ಪರ್ಸೆಂಟೇಜ್ ಏಟಾಗಿತ್ತು ನಿಂದು?
ಬರೆದು ಬಂದ ನನ್ನ ಆಗೇನು ಐವತ್ತೆರಡನ ಆಗಿತ್ತು ನಮ್ಮದು.
ಹ್ಞೂ.
ಅಬ್ಬಬ್ಬಬ್ಬಬ್ಬ.
ಓ ನೋಡು,
ಈಗ ಈಗ ಇವು ತೊಂಬತ್ತು ಬಾಡಿದ್ರು ಇಲ್ಲೇ ಕುಂದ್ರದಿವ.
ಹ್ಮ್ ಹ್ಮ್
ಆಗ ನೋಡ, ಕನ್ನಡ ಶಾಲೆ ಮಾಸ್ತರ್ ನೌಕರಿ ಮನೆಗೆ ಬಂತು.
ಐವತ್ತೆರಡು ಆಗಿನ ಕಾಲದಾಗ. ಹ್ಞೂ.
ಹ್ಮ್
ನಮ್ಮ ಮನ್ಯಾಗ ನಮ್ಮ ದೊಡ್ಡಪ್ಪ, ಹಾಂ, ಮಗನ ನೌಕರಿ ತೊಗೊಂಡು ಏನು ಮಾಡವ ನೀನು?
ಸರಿ, ಕಟ್ ಮಾಡಿ ಕಟ್ ಮಾಡಿ.
ನಾವ ನಾವು ನಾಲ್ಕು ಮಂದಿ ಮನ್ಯಾಗ ದುಡ್ಸ್ಕೊಂತೀವಿ, ನೌಕರಿ ಹೋಗೋಣ ಬೇಡ ಅಂದ.
ಹಾಂ,
ಇನ್ನಟ್ಟು ಕಲ್ತೇನು ಕಲಿ ಅಂದ. ದೊಡ್ಡ ಯಾರು ಏನಂದರು, ಏ ಹೋಗ್ಲಿ ಬಿಡು, ಮತ್ತು ಈಗ ಮನೋಹರ್ ಮಾಸ್ತರ್ನ ಇವನ ಶಿವಲಿಂಗಯ್ಯ ಮಾಸ್ತರ್ ಇದ್ರಲ್ಲ,
ನೌಕರಿ ಭಾಳ ಬಿದ್ದದು.
ಹ್ಞೂ ಹ್ಞೂ
ನಮ್ಮಪ್ಪ ನೌಕರಿ ಇತ್ತು ಕನ್ನಡ ಸರ್ ಮಾಸ್ತರ್.
ಮತ್ತು ಅವ್ರನ್ನ ಕಳಿಸಿವು
ಹ್ಮ್
ಹ್ಞೂ, ರಾಠೋಡ್ ಸರ್ ನಮ್ಮಪ್ಪ ಕ್ಲಾಸ್ಮೇಟ್.
ಒಬ್ಬ ಹೋಗಿ ಮತ್ತು ಮುಂದೆ ಒಂದು ಎರಡು ವರ್ಷ ಎಲ್ಲಾರ ಹೋದಂದ್ರೆ ನಮ್ಮ ಊರಿಗೆ ಹಾಕೊಂಡು ಬಿಡು ಅಂತ ಹೇಳ್ತಾರೆ
ಇಬ್ಬರು ನೌಕರಿ ಬೂದ್ಯಾರಿಗೆ ಆಗೈತೆ ಅವ್ರು.
ಮತ್ತೆ
ಅಂದ್ರು.
ನಮ್ಮಪ್ಪ
ಯಾರಾಗಿಲ್ಲ.
ಹಾಂ ಹಾಂ
ಏ
ನಮ್ಮಪ್ಪ ಅಲ್ಲಿ ಅಂದಂತ ಇವ್ರು ನಮ್ಮ ಶಂಕರಗೌಡ ಬಸಲಿಂಗಪ್ಪ ಕೇಳವನ್ನ
ಇನ್ನಷ್ಟು ಕಲ್ತ್ರಿ ಕಲಿ ಮತ್ತು ಹೈಸ್ಕೂಲ್
ಹಾಂ
ಒಂದೊಂದು ತೆಗಿಯೋದು ಯಪ್ಪ.
ಹಾಂ
ಇದು ನಮ್ಮ ಅಪ್ಪಂದಲ್ಲಿ ಕನ್ನಡ ಶಾಲೆಗೆ ನೌಕರಿ ಆಗಿತ್ತ, ರಾಠೋಡ್ ಸರ್ದು ಇವಂದು
ಹಾಂ ಇಲ್ಲಿ ಆಗಿದ್ದವಲ್ಲ.
ಆಗಿದ್ದು ಅಂತಲ್ಲ, ಬ್ಯಾಡ ಅಂತೇಳಿ ಇವ್ರು ಶಂಕರಗೌಡ ಬಸ್ಲಿಂಗಪ್ಪ ಅಂದ್ರ ಅಂತಲ್ಲ.
ಕನ್ನಡ ಸಾಲಿ ಕೊಟ್ಟು ಕಲಿ ಅಂದ್ರೆ ಅವರು.
ಹ್ಮ್
ಅದ.
ಶಂಕರಗೌಡ
ರಾಠೋಡ್ ಸರ್ ಈಗಾರು ಹೇಳ್ತಾನೆ, ನಿಮ್ಮ ಅಪ್ಪ ನಮ್ಮ ಕ್ಲಾಸ್ಮೇಟ್
ಹಾಂ.
ಶಂಕರಗೌಡ ನಮ್ಕಿಂತ ಮುಂದೆ ಒಂದು ವರ್ಷ,
ಒಂದ್ ವರ್ಷ ದೊಡ್ಡವ್ರ ಅವ್ರ.
ಶಾಲ್ಯಾಗ. ಹಾಂ.
ನಮ್ಕಿಂತ ಮುಂದೆ.
ಹ್ಞೂ.
ಮನೋಹರ್ ಮಾಸ್ತರ ಅವನಕ್ಕಿಂತ ಒಂದು ವರ್ಷ ಮುಂದೆ. ಅವ್ನು ಏಳನೇ ತನಕ ಕನ್ನಡ ಶಾಲೆ ಮಾಸ್ತರ್ ಆದ. ಶಿವಲಿಂಗಯ್ಯ ಮಾಸ್ತರ ದುರ್ಗಾಸಾಯಿನ ಅಣ್ಣ, ಅವನು ಏಳನೇ ತನಕ ಮಾಸ್ತರ್ ಆದ.
ಹ್ಞೂ. ಹ್ಞೂ.
ಹಾಂ ಹಾಂ
ನಮ್ಮ ಶಿವಪ್ಪ ದುರ್ಮಾ ಬಸವ
ಹಾಂ ಹಾಂ
ಯಾರ್ಲಿಲ್ಲನ
ಅವರು ಒಂದು ಸದ್ದು ಮಾಡಿದ್ನಿ.
ಹಾಂ ಹಾಂ
ಅವರು ಅಲ್ಲೇ ಇಲ್ಲೇ ಹೋಗ್ತಿದ್ರು,
ಬಾ, ಹೆಬ್ಬಟ್ಟ ಕೊಟ್ಟು ಬಾ.
ಹಾಂ
ನಾನು ಹಿಂಬಲ ಹೋಗ್ತಿದ್ನಿ.
ಹಾಂ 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 ನೋಡಕ್ಕೆ.
ಹಾಂ, ಎಲ್ಲ ಆಮೇಲೆ ಇವು ಲಗ್ನ ಪಗ್ನ ಇದ್ದಲ್ಲೇ
ಹಾಂ.
ಹ್ಮ್.
ಹ್ಞೂ.
ಗುಗ್ಗುಳಕ್ಕೆ ಮಾತ್ರ
ಇಲ್ಲ.
ಒಳ್ಳೆ ಅಂತಿದ್ರು ಅವರು.
ಹಾಂ.
ಹ್ಞೂ.
ಹಾಂ ಹಾಂ
ಅಲ್ಜಾ, ನೀ ಈಗ ಈ ವಯಸ್ಸಿನಾಗ ಈನ ಹಿಂಗೆ ಈ ನಮೂನಿ ಬಾರಿಸ್ತಿ, ಆ ವಯಸ್ಸಿನಾಗ ಹೆಂಗೆ ಬಾರಿಸ್ತಿರ್ಬಾರ್ದು ನೀ?
ಹಾಂ ಅದು ಏನು ಅದು ಅವಂಗ ಗೊತ್ತಲ್ಲ.
ಅಲ್ಲೋ, ಈಗ ಈಗೂ ತೊಗೊಂಡೆ ಅಂದ್ರೆ ಸ ಅವು ನಿನ್ನ ಕೈಯಾಗ ಕಲಿಯತ್ತಿದ್ವು ಅಂದ್ರೆ ಅವು.
ಆದ್ರೆ ಏನದ ಒಟ್ಟು ವೀರಭದ್ರ ದೇವರ ಅವತಾರ ಅಂತಾರಲ್ಲ, ಸುಳ್ಳಲ್ಲ ಅದು.
ಹಾಂ.
ಹಾಂ
ನಾನು ಅದನ್ನು ನಿಜವಾಗಿ ಸುಳ್ಳು ಅಂತ ಹೇಳೋದಿಲ್ಲ.
ಹಾಂ.
ಆ ಕರಡಿ ನರಿ ಕಟ್ಟಿನ ಅಂದ್ರೆ ನನ್ನ ಇದನ್ನ ಬದಲಿ ಆಗ್ಬಿಡ್ತದೆ.
ಹ್ಮ್.
ಹ್ಞೂ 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 ಹ್ಞೂ.
ಸೊ ನೋಡಿ ಮತ್ತು ನಾವು
ಮುಖಲಕ್ಷಣನ ದೊಡ್ಡಪ್ಪ, ಮುಖಲಕ್ಷಣನ ಚೇಂಜ್ ಹಾಕೋ ನೋಡು.
ರಿಯಾಕ್ಷನ ಚೇಂಜ್.
ಅದನ್ನ ಕಟ್ಟದ ಬೇಕಾದ್ರೆ ಬೆಕ್ಕದಂಗ ಅಬ್ಸರ್ವ್
ಹೌದು ಹೌದು.
ಹಾಂ,
ಮಾಡಿ.
ಮತ್ತು ಅವರು ನಿನ್ನ ನೋಡ್ಕೊಂಡ ಮಾತಾಡ್ತಿರ್ತಾರೆ ನೋಡಿ, ನೀ ಭಾಳ ಕಡೆ ಮಾತಾಡ್ತಾರಪ್ಪ ಅವರು.
ಹ್ಮ್.
ಮತ್ತು ಇನ್ನ ನೀವು ಬರ್ಸೋ ತಕ್ಕ ಅವ್ರು ಹೇಳುದಿಲ್ಲ ನೋಡಪ್ಪ.
ಮುಖಲಕ್ಷಣ ಮ್ಯಾಗನ. ಹ್ಮ್.
ಏ ಮೊದಲು ಇದ್ರ
ಅಲ್ಲ, ಈಗ ಇವೇನು ಮಾನ್ಯ ಬೈದ್ರಲ್ಲ ಅವ್ರು, ನೀವು ಬರ್ಸೋ ತಕ್ಕ ಕೆಲಸ ಆಗಲಿಲ್ಲ ಅವ್ರಿಗೆ, ನೋಡಿದ್ವಲ್ಲ, ತಪ್ತಿದ್ರ ನಿಂತ ನಿಂತ ಹೇಳಾರ ಅವ್ರು.
ಗಡಿಯದ ಗೌಡ ಅಂತ ಕೆಲಸ.
ಅವರು ನಿಂದಿರ್ತಿದ್ರ, ನೀವು ಅದನ್ನ ಮುಚ್ಕೊಂಡ್ ಹೋಕ್ಕಿದ್ರಿ ಬಾರ್ಸ್ಕೊಂಡ್.
ಹ್ಞೂ, ಅವು ನಮಗೆಲ್ಲ ಎಲ್ಲಿ ನಿಂದಿರ್ತಾರೆ ಇವರು, ಎಲ್ಲಿ ಇಲ್ಲ, ನಮಗೆಲ್ಲ ವೇಟಾಗ್ಬಿಟ್ಟವು.
ಹ್ಮ್. ಹ್ಮ್.
ಹ್ಞೂ ಹ್ಞೂ.
ಗೊತ್ತಾಗ್ಬಿಟ್ಟೈತಿ.
ಇಲ್ಲೇ ಬಾಳ್ಕೋಟೆಗೆ ಒಬ್ಬ ಗಡಿಯದ ಗೌಡ್ರು ಅಂತದಾರ, ನನ್ಕಿಂತ ವಯಸ್ಸು ಹೆಚ್ಚಿಗೆ ಐತೆ ಅವನು.
ಹ್ಮ್. ಹ್ಮ್.
ಅವ ಪುರುವಂತಿಗೆ ಮಾಡ್ತಾನೆ.
ಹ್ಮ್.
ಪುರ್ವಂತರದ್ದು.
ಕುಂಬಾರ ಈರಪ್ಪ ಅಂತಿದ್ದೊಬ್ಬ ಕುಂಬಾರ ಪಟ್ಟಿ, ನಮ್ಮೂರಿಗೆ ಅವನ ಭಾಳ ಬರ್ತಿದ್ದ ಮೊದಲು,
ಹ್ಮ್.
ಹ್ಞೂ ಹ್ಞೂ
ಅವ ತೀರ್ಕೊಂಡ. ಈ ಗಡದ ಗೌಡನ ಒಮ್ಮೆ ಅಲ್ಲಿ ಗುಗ್ಗುಳ್ಗೆ ಹೋಗಿದ್ರು, ಅಲ್ಲಿ ಮುಸ್ಗನ್ ವೀರಣ್ಣನ ಗುಡಿಯಾಗ.
ಹ್ಮ್. ಹ್ಮ್. ಹ್ಮ್.
ಅದು ಯಾರು ಅದು ಹೇಳಿದ್ರು ಅಪ್ಪ ನನಗೆ, ಅವರು ಈ ಗಡಿಯಾದ ಗೌಡನ ಹೇಳಿದ್ರು.
ಹೇಳಿದ್ರ ಹಾ.
ಅವತ್ತು ಐದನ ಆರ ಲಗ್ನ ಇದ್ದವು ಅಲ್ಲಿ ಗುಡಿಯಾಗ, ಆ ಮುಸಂಡಿ ಗುಡಿಯಾಗನ.
ಹ್ಞೂ ದೊಡ್ಡಪ್ಪ, ಅವ್ರ ಅವ್ರಾಗ ಗುಡಿಯಾಗ. ಹಾ.
ಅದ್ರಾಗ ನಾಲ್ಕು ಗುಗ್ಗು ಲಗ್ನ,
ಹ್ಞೂ ಹ್ಞೂ
ಹಾ.
ನಾಲ್ಕು ಗುಗ್ಗು ಲಗ್ನ ನಾಲ್ಕು ಕರಡಿ ನಿವಾಸಿ ಬೇರೆ ಬೇರೆ ಅವರು ಅವ್ರವ್ರ ಊರಾಗ ಅವ್ರು ತಗೊಂಡು ಬಂದಾರ.
ಹ್ಞೂ
ಅವ್ರವ್ರು ಅವಲ್ಲ.
ಮತ್ತು ಪುರವಂತರನ್ನು ಅಷ್ಟ್ರನ್ನು ಬೇರೆ ಬೇರೆ ಹೇಳ್ಯಾರ.
ಹಾಂ.
ಅದು ಇವು ನಮ್ಮ ಗಡೇದ ಗೌಡಪ್ಪ ಅಂತಂದ್ರೆ ಆ ಭಾಗದಾಗ ಬೆಳೆದವ.
ಹ್ಞೂ.
ಉಳ್ಕೆ ಹಾಂ ಉಳ್ಕ್ಯಾದವರು ಪುರವಂತರು ಏನಂದಾರ, ಇಲ್ಲ ಮೊದಲು ನಾವು ಅವ ಗಡದೂರ ಅರ್ಜುನ ಪುರೋಹಿತಿಗೆ ಹಚ್ಚಿದ್ವಿ ಅಂದ್ರೆ ಅವ್ರ
ಒಟ್ಟು ಅಲ್ಲಿ ಗೂಗಲ್ ಮದುವೆ ಆದ್ರೆ ಅವಾಗ ಸಂಬಂಧ ಅವು ಒಟ್ಟು.
ಹಾಂ.
ಮೇಳ ಹಚ್ಚಿದ್ರೆ ನಾವು ಇಕ್ಕಟ್ಟಾಗಿ ಏನು ನಮಗೆ ಎಲ್ಲಾರು ಹೋಗಿವಿ ಅನ್ನೋ ಹಂಗೆ ಆಕತಿ, ನಾವೇ ಮೊದಲು ಮುಗಿಸ್ಕೊಂತೀವಿ, ಅವ್ರದ ಇಕ್ಕಟ್ಟು ಬಿಟ್ಟು ಬಿಡ್ರಿ ಅಂತ ಕೆಲಸ ಅಲ್ಲಿ ಅಪ್ಪ ಇವ್ರು ಪೂಜಾರಿಗಳಿಗೆ ಹೇಳ್ಯಾರ ಅಲ್ಲಿ.
ಹಾಂ. ಹ್ಞೂ. ಹಾಂ. ಹೇಳಿ ಹಾಂ.
ಹ್ಞೂ.
ಅಂತ ಅವು ಹಂಗೆ ದೌಡ ಅಂತ ಎಂಟಕ್ಕೊಂದು ಅಲ್ಲೇನು ಎರಡು ಸುತ್ತ.
ಎರಡು ಸುತ್ತ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ BLACKSTONE CREATION YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.